ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ಸುಸ್ವಾಗತವನ್ನು ಕೋರುತ್ತಾ ಇಂದಿನ ವಿಡಿಯೋದಲ್ಲಿ ನಾನು ರಾಯರಿಗೆ ಯಾವ ರೀತಿ ಪೂಜೆ ಮಾಡಿದೆ ಇವತ್ತು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗುರುವಾರ ಆಗಿದ್ದರಿಂದ ಬೆಳಗ್ಗೆನೇ ಬೇಗ ಎದ್ದು ರಾಯರಿಗೆ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಅದರ ಮಧ್ಯದಲ್ಲಿ ನನಗೊಂದು ಸಂತೋಷದ ಸುದ್ದಿ ಸಿಕ್ತು. ಅದು ಏನಂತ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ ಏನಿದೆ, Rayara Bhakta ಅನ್ನೋ ಯೂಟ್ಯೂಬ್ ಚಾನಲ್ ಏನಿದೆ, ಅದು ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ಗಳು ಆಗಿದೆ ಅಂತ ನನಗೆ ಯೂಟ್ಯೂಬ್ ಅವರು ನೋಟಿಫಿಕೇಷನ್ನ ಕಳಿಸಿದರು. ಸೊ ನನಗೆ ತುಂಬಾ ಖುಷಿಯಾಯಿತು. ನಿಮ್ಮೆಲ್ಲರ ಸಪೋರ್ಟಿಂದ ಈಗಾಗಿದೆ ಹಾಗೂ ರಾಯರ ಆಶೀರ್ವಾದದಿಂದನೂ ಕೂಡ ಇದಾಗಿದೆ. ಯಾ ಯಾವುದೇ ಆಗಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣ ಸಡನ್ನಾಗಿ ಗ್ರೋ ಆಗೋದಿಲ್ಲ. ಕೆಲವೊಂದು ಸತಿ ನಾನು ಕೂಡ ಎಷ್ಟೊಂದು ಸತಿ ಅಂದ್ಕೊಂಡಿದ್ದೆ, ನಾನೊಂದು ಚಾನಲ್ ಕ್ರಿಯೇಟ್ ಮಾಡ್ತೀನ ಫಸ್ಟ್ ಆಫ್ ಆಲ್ ಅಂತಲೇ ನನಗೊಂದು ತಲೆಯಲ್ಲಿ ಐಡಿಯಾ ಇರಲಿಲ್ಲ. ಹಾಗೆ ಮಾಡಿದರೂ ಕೂಡ ಈ ರೀತಿ ನನಗೆ ಜನರು ಬೆಂಬಲವಾಗಿರ್ತಾರೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಜಸ್ಟ್ ನಾನು ರಾಯರು ರಾಯರಿಗೆ ಯಾವ ರೀತಿ ಸೇವೆ ಮಾಡ್ತೀನಲ್ಲೋ ಅದನ್ನು ಒಂದಿಬ್ಬರು ಜನಕ್ಕೆ ಹೇಳ್ಕೊಡೋಣ ಅಂತ ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋನ ಹಾಕಿದ್ದು. ಬಟ್ ಅದು ಇಂಥ ಚೆನ್ನಾಗಿ ಓಡಿಬಿಟ್ಟು ಇವತ್ತು ಎಷ್ಟೊಂದು ಜನ ನನಗೋಸ್ಕರ, ನನ್ನ ಪೂಜೆ ನೋಡೋಕ್ಕೋಸ್ಕರ ಎಷ್ಟೊಂದು ಜನ ಕಾಯ್ತಿದ್ದಾರೆ. ಇದನ್ನು ನಾನು ನೆನೆಸ್ಕೊಂಡ್ರೆ ನನಗೆ ಒಂಥರ ಖುಷಿ ಅನಿಸುತ್ತೆ. ಈಗೆಲ್ಲ ನನಗೆ ಎರಡು ಸಾವಿರ ಜನ ಫ್ಯಾಮಿಲಿ ಥರ ಇದ್ದೀರಾ ನೀವು ಯೂಟ್ಯೂಬಲ್ಲಿ. ಸೊ ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ, ಹಾಗೆ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳು, ಹೆಚ್ಚು ವ್ಯೂಸ್ ಬರಲಿ. ಹಾಗೆ ನಿಮ್ಮ ಕಮೆಂಟ್ಸ್ಗಳು ಕೂಡ ನನಗೆ ಎಷ್ಟೊಂದು ಸತಿ ಒಂದು ಇನ್ಸ್ಪಿರೇಷನ್ ಆಗಿದೆ. ನೀವು ಪೂಜೆ ಮಾಡಿ, ನೀವು ಏನಾಗಲ್ಲ, ನೀವು ಪೂಜೆ ಮಾಡಿ ಅಂತ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಸತಿ ಕಮೆಂಟ್ ಹಾಕಿದ್ದೀರ. ಹಾಗೆ ಎಷ್ಟೊಂದು ಜನ ಕೆಲವೊಂದು ಕ್ವಶನ್ಸ್ನ ಕೇಳಿದ್ದೀರಾ ತಮಗೆ ಸಹಾಯಕವಾಗಲಿ ಅಂತ. ಸೊ ಈ ಚಾನಲು ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಚಾನಲ್ಗೆ ಎರಡು ಸಾವಿರದ ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಯಾರ್ಯಾರೆಲ್ಲ ಒಂದು ಸಹಾಯ ಮಾಡಿದ್ದೀರಾ ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನನ್ನ ಚಾನಲಲ್ಲಿ ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ ನಾನು ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ಕೂಡ ನೋಡಿಬಿಟ್ಟು ಅದಕ್ಕೆ ನೀವೊಂದು ಕಮೆಂಟ್ ಹಾಕ್ತೀರ, ನನಗದು ತುಂಬಾ ಸಂತೋಷ. ಮತ್ತು ಇನ್ನೊಂದು ವೀಡಿಯೋ ಮಾಡಬೇಕು ಅಂತ ನನಗೆ ಒಂದು ಇನ್ಸ್ಪಿರೇಷನ್, ಆದರ್ಶವಾಗುತ್ತದು ನನಗೆ. ಅದಕ್ಕೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋಂಥ ಪ್ರತಿಯೊಂದು ಜನಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಇರಲಿ ಅಂತ ನಾನು ಹೇಳ್ಕೊಳ್ತಾ, ಸೊ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರೋಂಥ ಖುಷಿಯಲ್ಲಿ ರಾಯರಿಗೆ ಇವತ್ತು ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಸೊ ಇನ್ನೇನು ಹಿಂದಿನ ದಿವಸನೇ ನಾನೆಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ದೆ. ರಾಯರಿಗೆ ಹೂವಿನ ಹಾರ ಆಗಿರ್ಬೋದು, ತುಳಸಿ ಆಗಿರ್ಬೋದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬುಧವಾರ ವೆಡ್ನಸ್ಡೇ ನೈಟ್ ಮಿಡ್ ನೈಟ್ ಅಂದರೆ ಹನ್ನೆರಡು ಗಂಟೆಗೆ ನಾನು ನೋಡಿದ್ದು ಹಿಂಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ. ಸೊ ಅದೇ ಖುಷಿಯಲ್ಲಿ ನಾನು ಬೆಳಗ್ಗೆ ಜಲ್ದಿ ಎದ್ಬಿಟ್ಟು ಸುಮಾರು ಮೂರು ಮುಕ್ಕಾಲಾಗಿತ್ತು ರಾಯರಿಗೆ. ಜಲ್ದಿ ಎದ್ಬಿಟ್ಟು ಒಂದು ರಾಯರಿಗೆ ಧನ್ಯವಾದಗಳನ್ನು ತಿಳಿಸಿ, ಆ ರಾಯರಿಗೆ ಹಾಗೂ ನಾನು ಶಿರಡಿಗೆ ಹೋದಾಗ ರೀಸೆಂಟಾಗಿ ತಂದಿದ್ದಂಥ ಸಾಯಿಬಾಬಾ ಅವರ ವಿಗ್ರಹಕ್ಕೂ ಕೂಡ ಅಭಿಷೇಕನ ಮಾಡಿ ತುಂಬ ಚೆನ್ನಾಗಿಯೇ ಪೂಜೆ ಆಯಿತು, ಅಲಂಕಾರ ಆಯಿತು. ಇದು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಳ್ಳಿಲ್ಲ, ಯಾಕೆಂತಂದರೆ ಮೊದಲನೇದಾಗಿ ಫೋಟೋ ಚಿಕ್ಕದಿರೋ ಕಾರಣ ಎರಡೂ ಕೈ ಹಿಡಿದು ನಾನು ಅಲಂಕಾರ ಮಾಡಬೇಕಾಗತ್ತೆ ರಾಯರಿಗೆ. ಹಾಗೆ ಎರಡನೇದು ಬಂದುಬಿಟ್ಟು ನಾನು ಈ ಕಡೆ ರೆಕಾರ್ಡ್ ಮಾಡ್ಕೊತ ಹಾಗೂ ಅಲಂಕಾರ ಮಾಡ್ಕೊತ ನನಗೆ ಎರಡೂ ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನಷ್ಟೇ ತೊಗೊಂಡು ಅಲಂಕಾರದ್ದು ಫೈನಲಾಗಿ ನಾನು ಪೂಜೆ ಮಾಡಿರೋವಂಥದ್ದನ್ನು ನಾನು ನಿಮಗೆ ಹಾಕಿದ್ದೀನಿ. ಸೊ ರಾಯರಿಗೆ ಪಂಚಾಮೃತ ಅಭಿಷೇಕ, ರಾಯರಿಗೆ ಹಾಗೂ ಸಾಯಿಬಾಬಾ ಅವರಿಗೆ ಇಬ್ಬರಿಗೂ ಪಂಚಾಮೃತ ಅಭಿಷೇಕ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಅಲಂಕಾರಕ್ಕೆ ತುಳಸಿ ಹಾಗೂ ಮಲ್ಲಿಗೆ ಹೂವಿನ ಸೀಸನ್. ಇತ್ತೀಚೆಗಂತೂ ಮಲ್ಲಿಗೆ ಹೂವು ತುಂಬಾ ಸಿಗ್ತಿರೋದ್ರಿಂದ ನಾನು ಕೂಡ ರಾಯರಿಗೆ ಮಲ್ಲಿಗೆ ಹೂವಿನ ಅಲಂಕಾರನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ. ಸೊ ಮಲ್ಲಿಗೆ ಹೂಗಳು ಸಿಕ್ಕಿತ್ತು, ರಾಯ ಮತ್ತು ತುಳಸಿಗಳು ಸಿಕ್ಕಿದ್ವು. ಹಾಗೆ ನಮ್ಮನೆ ಹತ್ರ ಇತ್ತೀಚೆಗೆ ಪಾರಿಜಾತ ಹೂವು ತುಂಬಾ ಬಿಡೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ಹಾರಿಸ್ಕೊಂಡು ನಾನು ಫ್ರೀ ಇರೋಂಥ ಟೈಮಲ್ಲಿ ಒಂದು ಹಾರನ ಮಾಡಿ ನಾನು ರಾಯರಿಗೆ ಅದನ್ನು ಸಮರ್ಪಣೆ ಮಾಡಿ ರಾಯರಿಗೆ ಪೂಜೆ ಮಾಡಿದೆ. ತುಂಬ ಚೆನ್ನಾಗಿ ರಾಯರು ಕಾಣಿಸ್ತಿದ್ರು. ಆ್ಯಕ್ಚುಲಿ ನಾನು ಇಷ್ಟೊಂದು ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕೆಂದರೆ ಫೋಟೋ ಇರೋದೇ ಸಣ್ಣದು ಆಗಿದ್ದರಿಂದ ಅದಕ್ಕೆ ಎಷ್ಟೇ ಅಂದರೂ ನಾರ್ಮಲಾಗಿ ಅಲಂಕಾರ ಮಾಡ್ಬೋದಿತ್ತಷ್ಟೇ. ಬಟ್ ನಾನು ಸ್ವಲ್ಪ ಏನಾದರೂ ಜಾಸ್ತಿ ಮಾಡೋಕ್ಕೋದ್ರೂ ಸ್ವಲ್ಪ ಅದು ಪ್ರಾಬ್ಲಮ್ ಆಗುತ್ತೆ, ಫೋಟೋ ನಿಲ್ಲೋದಿಲ್ಲ ತುಂಬ ಸಣ್ಣದಿರೋದ್ರಿಂದ. ಬಟ್ ಆದರೂ ಈ ಸತಿ ನಿಂತಿದೆ, ಹೂಗಳೆಲ್ಲ ಚೆನ್ನಾಗಿ ನಿಂತು, ಆಮೇಲೆ ಫೋಟೋನು ಕೂಡ ಚೆನ್ನಾಗಿ ಗ್ರಿಪ್ ಹಿಡ್ಕೊಂಡು ನಿಂತ್ಕೊಂತು. ಅದು ತುಂಬಾ ಸಂತೋಷ. ಸ್ವಲ್ಪ ನಾ ಹೂವಿನಲ್ಲಿ ಏನಾದರೂ ಬೇರೆ ಡಿಸೈನ್ ಮಾಡೋಣ ಅಂತ ಫೋಟೋಗೆ ಆ ಕಡೆ ಈ ಕಡೆ ನಾನು ಊದಿನ ಕಡ್ಡಿಯ ಒಂದು ಉಳಿದಿರೋ ಕಡ್ಡಿನ ಪೇಸ್ಟ್ ಮಾಡಿದ್ದೆ. ಸೊ ಅದನ್ನು ಮಾಡ್ಬೋದಾ ಅಂತ ಸಾಮಾನ್ಯವಾಗಿ ಎಲ್ಲರಲ್ಲೂ ಡೌಟ್ ಬರುತ್ತೆ. ಅದು ಏನೂ ತೊಂದರೆ ಆಗೋದಿಲ್ಲ, ನೀವು ಫೋಟೋಗೆ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಮಾಡ್ಕೋಬೋದು, ಅದೇನಾಗಲ್ಲ. ಬಟ್ ನಂದು ಸಣ್ಣ ಫೋಟೋ ಇದ್ದಿದ್ದರಿಂದ ಅದಷ್ಟು ಜಾಸ್ತಿ ಅಫೆಕ್ಟ್ ಆಗ್ತಿರಲಿಲ್ಲ. ನೋಡೋಣ, ರಾಯರು ಯಾವಾಗ ನಮ್ಮ ಮನೆಗೆ ದೊಡ್ಡ ಫೋಟೋ ರೀತಿಯಲ್ಲಿ ಬರ್ತಾರೆ, ನಾನು ಖಂಡಿತ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆ ನನಗೆ ಇವತ್ತು ಬಂದುಬಿಟ್ಟು ಒಂದು ಘಟನೆ ನಡೀತು. ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇದೆಲ್ಲ ಆಗುತ್ತೆ ಅಂತ. ಆ್ಯಕ್ಚುಲಿ ನಾನು ಒಂದು ಕಡೆ ಯೂಟ್ಯೂಬಲ್ಲಿ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅನ್ನೋ ಖುಷಿಯಲ್ಲಿದ್ದೆ. ಇನ್ನೊಂದು ಕಡೆ ರಾಯರಿಗೆ ದೇವ್ರ ಮನೆಯಲ್ಲಿ ರಾಯರಿಗೆ ತುಂಬ ವಿಶೇಷವಾಗಿ ಸೇವೆಯೂ ಮಾಡಿ ನಾನು ಬಂದು ಕುತ್ಕೊಂಡಿದ್ದೆ. ಸೊ ಒಬ್ಬರು ಯಾರೋ ವಯಸ್ಸಾದಂಥವ್ರು, ಅಜ್ಜ ಅವರು ನನಗೆ ಹೂವುಗಳನ್ನು ತಂದುಕೊಟ್ರು. ನಾನು ವೀಡಿಯೋದಲ್ಲಿ ಒಂದು ಫೋಟೋನ ನಾನು ನಿಮಗೆ ಹಾಕಿದ್ದೀನಿ ನೋಡಿ. ಈ ಇದು ಬಂದುಬಿಟ್ಟು ನನ್ನ ರೂಮಲ್ಲಿ ಇರುವಂಥ ರಾಯರ ಫೋಟೋ. ಸೊ ಈ ಇದು ಕೂಡ ಸಣ್ಣ ಫೋಟೋನೇ ಇರೋದ್ರಿಂದ ಇದಕ್ಕೂ ಕೂಡ ಸಿಂಪಲಾಗಿಯೇ ಅಲಂಕಾರ ಮಾಡ್ತೀನಿ ನಾನು ಡೈಲಿ. ಬಟ್ ಇವತ್ತು ಈ ಒಂದು ಫೋಟೋಗೆ ನಾನು ಏನೇನೆಲ್ಲ ಹೂವು ಇಟ್ಟಿದ್ದೆನಲ್ಲ, ಅದು ಯಾವುದು ನಾನು ದುಡ್ಡು ಕೊಟ್ಟು ತಂದಿರೋಂಥ ಹೂವು ಅಲ್ಲವೇ ಅಲ್ಲ. ನಾನು ದುಡ್ಡು ಕೊಟ್ಟು ತಂದಿರೋ ಹೂವೆಲ್ಲ ನಾನು ದೇವ್ರ ಮನೆಯಲ್ಲಿ ರಾಯರಿಗೆ ಅರ್ಪಣೆ ಮಾಡಿದ್ದೆ. ಇಲ್ಲಿ ಒಂದೇ ಒಂದು ಸ್ವಲ್ಪ ತುಳಸಿನ ಮತ್ತು ಒಂದೇ ಒಂದು ಹೂವನ್ನ ಇಟ್ಟಿದ್ದೆ. ಒಬ್ರು ಅಜ್ಜ ಬಂದುಬಿಟ್ಟು ನನಗೆ ಹೂಗಳನ್ನು ಕೊಡ್ತಾರೆ, ತಗೋ ಹೂ ಪೂಜೆಗೆ ಅಂತ. ಸೊ ಆದಷ್ಟು ಹೂಗಳು ನನ್ನ ರೂಮಲ್ಲಿರೋಂಥ ರಾಯರ ಫೋಟೋಗೆ ಹಾಕಿರೋವಂಥದ್ದು. ಬೇಕಿದ್ದರೆ ನೋಡ್ಬೋದು ನೀವು. ನಾನು ಅದರಲ್ಲಿ ನನ್ನ ನಂದು ಅಂತ ಹೂವು ಯಾವುದೂ ಇಟ್ಟೇ ಇಲ್ಲ ನಾನು, ಎಲ್ಲ ಅವ್ರು ತಂದು ಕೊಟ್ಟಿರೋದೆ. ಇದು ಫಾರ್ the first time ನನಗಾಗಿದ್ದ ಅನುಭವ. ಅಂದರೆ ನಾನು ಅಲ್ಲಿ ಜಾಸ್ತಿ ಡ ಯೂಶ್ವಲಿ ಅಲ್ಲಿ ಜಾಸ್ತಿ ಹೂವೆಲ್ಲ ಹಾಕೋದೇ ಇಲ್ಲ ನಾನು, ರೂಮ್ ಆಗುತ್ತಲ್ಲ ಅಂತ. ಹಾಗಾಗಿ ಎಷ್ಟೊತ್ತಿದ್ರೂ ನಾನು ದೇವ್ರ ಮನೆಯಲ್ಲೇ ಮಾಡುವಂಥದ್ದು. ಬಟ್ ಇವತ್ತು ರಾಯರಿಗೆ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತೇನೋ ಗೊತ್ತಿಲ್ಲ. ಸೊ ನಾನು ಕಡಿಮೆ ಹೂವು ಇಟ್ಟಿದ್ರೂ ಕೂಡ ಒಬ್ಬರು ವಯಸ್ಸಾದ ಅಜ್ಜ ಅವ್ರು ಬಂದುಬಿಟ್ಟು ನನಗೆ ತಗೋ ಹೂವನ್ನು ಪೂಜೆಗೆ ಅಂತ ಕೊಟ್ಟರು. ಸೊ ನಾನು ಆ ಹೂಗಳನ್ನೆಲ್ಲ ರಾಯರ ಫೋಟೋಗೆನೇ ಹಾಕಿಬಿಟ್ಟೆ. ಅಲ್ಲೂ ರೂಮ್ನಲ್ಲೂ ಕೂಡ ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇದೇ ರೀತಿ ರಾಯರಿಗೆ ನಾನು ಬೇಡ್ಕೊ ಬೇಡ್ಕೊಳ್ತಾ ಇದ್ದೆ, ರಾಯರೇ ಇಷ್ಟೊಂದು ಜನ ನನಗೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ, ಯೂಟ್ಯೂಬಲ್ಲಿ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ, ಆಗಲಿ ತೊಂದರೆ ಇಲ್ಲ. ಬಟ್ ಆದರೆ ಎಷ್ಟೊಂದು ಜನ ನನ್ನಲ್ಲಿ ಅವ್ರವ್ರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ ರಾಯರೇ. ನಾನು ಪ್ರತಿಯೊಬ್ಬರು ಹೆಸರು ಪರವಾಗೂ ನಾನು ಕೇಳ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ರಾಯರು ನೀವಿದ್ದೀರಾ ಅನ್ನೋದಾದರೆ ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯದನ್ನು ಆಗಲಿ. ನನ್ನ ಚಾನಲ್ ನೋಡಿ ಇನ್ ಕೇಸ್ ನಾನು ನಾನು ಸುಮಾರು ಎಷ್ಟೊಂದು ಪೂಜೆಗಳನ್ನು ಯಾವ ರೀತಿ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಇದನ್ನು ಮಾಡಿದರೆ ಒಳ್ಳೆಯದಾಗಲಿ, ಅವರು ಮಾಡಲಿ, ಎಲ್ಲರೂ ರಾಯರ ಸೇವೆನ ಮಾಡೋದಕ್ಕೆ ಶುರು ಮಾಡಲಿ, ಖಂಡಿತ ಒಳ್ಳೆಯದಾಗಲಿ ರಾಯರೇ ಅವ್ರಿಗೂ. ನಾನು ಪ್ರತಿಯೊಬ್ಬರ ಹೆಸ್ರನ್ನು ನಿಮಗೆ ಹೇಳ್ಕೊತ ಇವ್ರಿಗೆ ಒಳ್ಳೆಯದಾಗಲಿ ಇವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳೋದಕ್ಕಾಗಲ್ಲ. ನನ್ನ ಚಾನಲನ್ನು ನೋಡಿ ಫಾಲೋ ಮಾಡ್ತಿರೋರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ನಾನು ರಾಯರಿಗೆ ವಿಶೇಷವಾಗಿ ಇವತ್ತು ಪ್ರಾರ್ಥನೆಯನ್ನು ಮಾಡಿದೆ. ಸೊ ಅದೇ ಸಮಯಕ್ಕೆ ಸರಿಯಾಗಿ ರಾಯರ ಹೂವು ಪ್ರಸಾದ ಕೂಡ ಆಯಿತು. ಸುಮಾರು ಜನ ರಾಯರ ಹೂವು ಪ್ರಸಾದನ ನಂಬಲ್ಲ, ಬಟ್ ನನಗೆ ಅದೇ ನಂಬಿಕೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ರಾಯರು ಖಂಡಿತ ಇದ್ದಾರೆ, ನಿಧಾನ ಆದರೂ ರಾಯರು ತುಂಬಾ ಕೊಡ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಹಿಂಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ನಮ್ಮದು ಅಂತ ಯೂಟ್ಯೂಬಲ್ಲಿ ಇಷ್ಟೊಂದು ಜನ ಫ್ಯಾಮಿಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ರಾಯರ ಆಶೀರ್ವಾದ ಹಾಗೆ ನಿಮ್ಮೆಲ್ಲರ ಬೆಂಬಲದಿಂದ ನಾನಿವತ್ತು ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ನ ಆಗಿದೆ ನನ್ನ ಚಾನಲಲ್ಲಿ. ನನಗೆ ತುಂಬಾ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಒಂದು ಇಮ್ಯಾಜಿನೇಷನ್ ಅಂತ ಇರುತ್ತೆ, ಯೂಶ್ವಲಿ ಎಷ್ಟೊಂದು ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ, ಅವರೆಲ್ರಿಗೂ ಜಲ್ದಿ ಅಂದರೆ ತುಂಬಾ ಜಲ್ದಿಯಾಗಿ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಆಮೇಲೆ ವ್ಯೂಸ್ ಆಗಿರ್ಬೋದು ಬರುತ್ತೆ. ಬಟ್ ನನಗೆ ನನ್ನ ಚಾನಲಲ್ಲಿ ತುಂಬಾ ಕಡಿಮೆ, ಅಂದರೆ ನನ್ನ ಚಾನಲ್ ಗ್ರೋ ಆಗಿದ್ದು ತುಂಬ ನಿಧಾನಕ್ಕೆ. ಸೊ ನಾನು ಆ ಟೈಮಲ್ಲಿ ಏನು ಅನಿಸ್ಬಿಡ್ತು ಅಂದರೆ, ನನ್ನ ಚಾನಲ್ ಗ್ರೋ ಆಗಲ್ಲ ಬಿಡು, ಸುಮ್ಮನೆ ಬಿಟ್ಬಿಡೋಣ ಅಂತ ನಾನು ಎಷ್ಟೊಂದು ಸತಿ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆ. ಬಟ್ ಏನೋ ಒಂದು ನಾನು ಹೇಳ್ಕೊ ನಾನು ಹೇ ಹಾಕ್ತಿದ್ದಿದ್ದು ವಿಡಿಯೋ ಒಬ್ಬರಾದರೂ ಇಬ್ಬರಾದರೂ ನೋಡಿದರೂ ಪರವಾಗಿಲ್ಲ, ಅವರಿಗಾದರೂ ಸಹಾಯಕ ಆಗಲಿ ಅಂತ ನಾನು ವೀಡಿಯೋಸ್ನ ಮಾಡ್ಕೊತ ಬಂದೆ. ಇವತ್ತು ಎರಡು ಸಾವಿರ ಜನ ಅದನ್ನು ನೋಡೋ ರೀತಿ ರಾಯರು ಮಾಡಿಕೊಟ್ಟಿದ್ದಾರೆ ಹಾಗೂ ನಿಮ್ಮೆಲ್ಲರ ಸಪೋರ್ಟಿಂದ ಅದಾಗಿದೆ. ನಾನು ಇನ್ನೊಂದು ಸತಿ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ಕೊ ತಿಳಿಸ್ತಾ, ಹಾಗೆ ನಿಮಗೆ ಇನ್ ಕೇಸ್ ಏನಾದರೂ ರಾಯರ ಪೂಜೆ ಹೇಗೆ ಮಾಡಬೇಕು ಅಂತ ಇನ್ ಡೀಟೇಲ್ ಬೇಕು ಅಂತ ಅಂದರೆ ನಾನು ಆಲ್ರೆಡಿ ಅದನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಇನ್ನೊಂದು ಸತಿ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ರಾಯರ ಪೂಜೆನ ಹೇಗೆ ಮಾಡಬೇಕು ಅಂತ ನೀವು ನೋಡ್ಕೋಬೋದು. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ.
ಕೊನೆಯದಾಗಿ ಮತ್ತೊಮ್ಮೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ರಾಯರ ಅನುಗ್ರಹ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.